ಪ್ರತಿ ವರ್ಷದಂತೆ ಈ ಬಾರಿಯೂ ನಡೆದ ಭಾರಿ ದನಗಳ ಜಾತ್ರೆ.
ಗುಮ್ಮನಹಳ್ಳಿ ಗೊಲ್ರಟ್ಟಿ ನಮ್ಮ ಅಪ್ಪರು ನಮ್ಮ ತಾತರ ಕಾಲದಿಂದಲೂ ಕಟ್ತಾ ಇದ್ದಾರೆ ಹಳ್ಳಿಕಾರು. ಅದನ್ನ ನಾವು ಹಿಂಗೆ ಬೆಳೆಸ್ಕೊಂಬತ್ತಾ ಇದ್ದೀವಿ. ಈಗ ನಮ್ಮ ಮಕ್ಕಳಿಗೂ ಇದನ್ನೇ ಸಮೃದ್ಧಿ ಮಾಡೋಣ ಅಂತ ಇದ್ದೀವಿ. ಇವತ್ತಿನಿಂದಲೂ ಇಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಮ್ಮ ಅಪ್ಪರು ಇದನ್ನೇ ಕಲಿಸ್ಯಾರಿ. ಚಿತ್ತಣ್ಣ ಗುಮ್ಮನಹಳ್ಳಿ ಗೊಲ್ರಟ್ಟಿ ಓರಿ ಸಿತ್ತಾಜ ಅಂತ ನಮ್ಮ ಅಪ್ಪರ ಹೆಸರಾಗ್ಯಾರಿ. ಅದನ್ನ ನಾವು ಬೆಳೆಸ್ಬೇಕು. ಮುಂದಿನ ನಮ್ಮ ಮಕ್ಕಳಾಗ್ಲಿ ಇನ್ ಯಾರೇ ಆಗ್ಲಿ ಹಳ್ಳಿಕಾರ್ ಉಳಿಸ್ಲಿ, ಹಳ್ಳಿಕಾರ್ ಬೆಳೆಸ್ಲಿ. ಜೈ ಹಳ್ಳಿಕಾರ್.
ನಿಮಿಷ.
ಬರಸತಿ ಬರ್ತೀನಿ.
ಸರ್, ನಾವೀಗ ನಲವತ್ತು ವರ್ಷದಿಂದ ಹೋರಿ ಕಟ್ತಾ ಇದ್ದೀವಿ. ಹಳ್ಳಿಕಾರ್ ತಳಿ ಅಂತ ಹೇಳ್ಬಿಟ್ಟು ನಾವು ಈಗ ಬೀಜದೋರಿ ಇಪ್ಪ ನಲವತ್ತು ವರ್ಷದಿಂದಲೂ ಹಸಿ ಬಿಟ್ಕೊಂಡು ಅವನ್ನ ಮ- ಸಾ- ಸಾಕಾಟ ಮಾರಾಟ ಮಾಡ್ಕೊಂಡು ಅವಕ್ಕಾಗತ್ತ ತಿಂಡಿಗಳಿಕ್ಕೊಂಡು ಮಾತಾ ಮಾರಾ ಮಾರಾಟ ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತು ನಾವು ಸಿ ಬಿ ನಮ್ದು ಊರು ಸಿ ಬಿ ಸಿಪಾಯಿಂಪಾಳ್ಯ, ತುಮಕೂರು ಸಿರಾ ತಾಲೂಕು, ಕಾಳಂಬಳ್ಳ ಹೋಬಳಿ. ಇಲ್ಲಿಗೆ ನಲವತ್ತು ವರ್ಷದಿಂದ ಹೋರಿ ಕಟ್ತಾನೆ. ಇದೇ ಜಾತ್ರೆ ಒಳಗೆ ಇದೇ ಜಾತ್ರೆ ಒಳಗೆ ಹೋರಿ ಕಟ್ತೀವಿ ಹಳ್ಳಿಕಾರ್ ತಳಿ ಅಂತ ಹೇಳ್ಬಿಟ್ಟು. ಅದೇ ಹೋರಿ ತಂದು ಹಸಿಗೆ ನಾಟಿ ಮಾಡೋದು, ಅದನ್ನು ಬಿತ್ತನೆ ಮಾಡೋದು. ಇದ್ರಾಗೆ ನಾವು ನಮ್ ಜೀವನ ಎಲ್ಲ ಬರೇ ಹಳ್ಳಿಕಾರ್ ದಲೆ ದನಿಯಿಂದಲೇ ನಾವು ಅದರಿಂದಲೇ ಸಮೃದ್ಧಿಯಾಗಿ ಅವ್ನು ಕಟ್ಬೇಕು ಅಂತ ಬಿಟ್ಟು ಒಂದು ನಮಗೂ ಒಂದು ಪ್ರೀತಿಯಿಂದ ನಾವು ಸಾಕ್ತಾ ಇದ್ದೀವಿ. ಅದರಿಂದ ನಾವು ನಲವತ್ತು ವರ್ಷದಿಂದ ನಾವು ಕಟ್ಕೊಂಡ್ ಬರ್ತಲೇ ಇದ್ದೀವಿ. ಇವತ್ತು ನಾವು ಕೆಲಸ ಮಾಡ್ತಿದೀವಿ. ಇದು ಜೀವ ಇರೋ ತನಕ ಮಾಡ್ಲೇಬೇಕು.
ಈ ಅಷ್ಟು ವಿಶೇಷ ಏನು ಅಂತ ಹಳ್ಳಿಕಾರ್?
ಇದು ವಿಶೇಷ ಏನು ಅಂದ್ರೆ, ಈ ಹಳ್ಳಿಕಾರ್ ಹಳ್ಳಿಕಾರ್ದ ತಳಿ ಇಟ್ಕೊಂಡು ಆ ಬೀಜದವ್ರು ಇಟ್ಕೊಂಡು ಯಾಕಂದ್ರೆ ಅದೇ ಒಳ್ಳೆ ಹೋರಿ ಹಳ್ಳಿಕಾರ್ ಇಟ್ಕೊಂಡು ಒಂದು ಹಸಿ ನಾಟಿ ಮಾಡ್ಸಿದ್ರೆ ಅದೇ ಹಳ್ಳಿಕಾರು ಹುಟ್ಟತಲೇ ಇರ್ತೈತೆ, ಸಮೃದ್ಧಿ ಆಗ್ತಲೇ ಇರ್ತೈತೆ, ಒಳ್ಳೆ ತಳಿ ತಳಿ ಬರ್ತೈತೆ.
ಒಳ್ಳೆ ತಳಿ ಬರುತ್ತೆ.
ಅದಕ್ಕೋಸ್ಕರ ಇವನ್ನ ಇಷ್ಟಪಟ್ಟು ಸಾಕ್ತಿವಿ. ಅಷ್ಟು ಬಿಟ್ರೆ ಇನ್ನೇನು ಉದ್ದೇಶನೂ ಇಲ್ಲ.
ಏನ ಮನೆ ಸಮೃದ್ಧಿ ಆಗುತ್ತಾ ಹಳ್ಳಿಕಾರ್ ತಳಿ ಇದ್ರೆ?
ಓ ಅದರಿಂದಲೂ ಸ್ವಾಮಿ ಒಂದು ಜ ಒಂದು ಕಾಯಿಲೆ, ಒಂದು ಕಸಾಬ್ರಿ ಇದ್ರೆ ಅವು ಎದ್ದು ಬೆಳಗ್ಗೆ ಎದ್ದು ಅವು ಸ- ಸೇವೆ ಮಾಡಿ, ಆ ಮುಖ ನೋಡಿ, ಒಂದು ಕೈ ಮೈ ಒರ್ಸ್ಕೊಂಡು ಅವಕ್ಕೆ ಸ್ವಲ್ಪ ಇದು ಮಾಡ್ಕೊಂಡ್ರೆ ನಾವ್ ಏನನ್ನೇ ಒಂದು ಪರಿಹಾರ ಅದೇ ಹಾಕಿದ್ರೆ ಒಂದು ಟೆನ್ಷನ್ ಫ್ರೀ ಆಗುತ್ತೆ.
ಹೌದು. ಮಕ ನೋಡಿ.
ಒಂದು ಕಾಯಿಲೆ ಕಸಾಬ್ರಿ ಇದ್ರೆ ಆ ವಾಸಿ ಆಗುತ್ತೆ. ಇವೆಲ್ಲ ನಾವು ಇದ್ ನೋಡ್ಕೊಂಡು ಹಳ್ಳಿಕಾರ್ ತಳಿ ಅನ್ನೋದು ಬೆಳೆಸ್ಕೊಂಡು ಇವತ್ತು ನಾವು ಅವನ್ನ ಸಮೃದ್ಧಿ ಮಾಡ್ತಾ ಇದ್ದೀವಿ.
ಒಟ್ಟ ಮನೆಗೆ ಒಂದು ಹಳ್ಳಿಕಾರ್ ತಳಿ ಅಥವಾ ಹಸು ಏನೇ ಇದ್ರು ಮನೆ.
ಒಂದು ಹಸು ಅಲ್ಲಿ, ಒಂದು ಹೋರಿ ಅಲ್ಲಿ, ಒಂದು ಕರು ಅಲ್ಲಿ, ಒಂದು ಹಳ್ಳಿಕಾರ್ ತಳಿ ಅನ್ನೋದು ಒಂದು ಮನೆಗೆ ಒಂದು ಸಂಸಾರ, ಒಂದು ಮನೆ ಒಂದು ಇಟ್ಕೊಳ್ಳೇಬೇಕು.
ಈ ಹಳ್ಳಿಕಾರ್ ತಳಿ ಅಂದ್ರೆ ಹೆಂಗ್ ಕಂಡುಹಿಡಿತಾರಂತ ತೋರ್ಸೋದು.
ಅದಿದ್ರೆ ಹಳ್ಳಿಕಾರ್ ತಳಿ ಅಂದ್ರೆ ಅದ್ರಾಗೆ ಜವಾರಿ, ಕಿಲಾರಿ, ದುಂಡು ಮಲ್ಲಿಗೆ, ಸೂಜಿ ಮಲ್ಲಿಗೆ, ಹಳ್ಳಿಕಾರು ಇವೆಲ್ಲ ಇರ್ತವೆ. ಅದರಿಂದ ಇದೇ ಫೀವರ್ ಹಳ್ಳಿಕಾರು ಅಂತ ಹೇಳ್ಬಿಟ್ಟು ನಾವು ಗುರುತಿಸ್ತೀವಿ.
ಅದೇ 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 ನೀವು ಯಾವ್ದಾದ್ರು ಗುರುತಿಸ್ತೀರಾ, ತೋರಿಸ್ತೀರಾ
ಅದರಿಂದ ಯಾವ ತರ ಅಂದ್ರೆ ಕೊಳ್ಳಿನ ಭಾಗ, ಎದೆ ಭಾಗ.
ಹಾ, ಹೇಳೋಣ.
ಹಳ್ಳಿಕಾರು ಅಂದ್ರೆ ಈ ಎದೆ ಭಾಗ, ಈ ಕತ್ತಿನ ಭಾಗ, ಈ ಸ್ವಾಗೆ, ಕಣ್ಣುಬ್ಬು ಎಲ್ಲ ನೋಡಿ ಇದು ಬೀಜಕ್ಕೆ ಒಳ್ಳೆ ಕರು, ಒಳ್ಳೆ ಹಳ್ಳಿಕಾರು, ಸಣ್ಣ ತಲೆ, ಸಣ್ಣ ಕಂಬು. ಅದರಿಂದ ಏನ್ ಮಾಡ್ತೀವಿ, ಇದೇ ಹಳ್ಳಿಕಾರು ಹೋರಿ ಹಿಂದೆ ಒಂದು ಹೋರಿ ಕಟ್ಕೊಂಡು ಹಸಿಗೆ ನಾಟಿ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು, ಬ್ರೀಡ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅದರಿಂದ ನಾವು ಇದನ್ನ ಹಳ್ಳಿಕಾರ್ ತಳಿನ ಇಷ್ಟಪಡ್ತೀವಿ.
ಈಗ ಎಷ್ಟು ಖರ್ಚು ಬರುತ್ತಣ್ಣ ಒಂದು ಅದು ಮೇಂಟೈನ್ ಸಾಕ?
ಅಣ್ಣ, ನಾವು ಖರ್ಚಿನ ಬಗ್ಗೆ ನಾವು ಮಾಡ್ದಂಗೆಲ್ಲ ಇರುತ್ತೆ. ಈಗ ಈಗ ಅಲ್ಲಿ ಹುಡ್ತೈತೆ, ಅಲ್ಲಿ ಸಾಯ್ತೈತೆ ಅಂತ ಹೇಳ್ಬಿಟ್ಟು ಅದು ದುಡಿತೆ, ಅದು ತಿಂತೈತೆ, ಅವು ಇಷ್ಟೇ ಅಷ್ಟೇ ಅಂತ ಹೇಳ್ಬಿಟ್ಟು ನಾವು ಹೇಳಕ್ಕಾಗಲ್ಲ. ಒಂದ್ ದಿನಕ್ಕೆ ಕನಿಷ್ಠ ಅಂದ್ರೆ ಒಂದು ಮುನ್ನೂರಿಂದ ಒಂದ್ ನಾಲ್ನೂರ ಐನೂರು ರೂಪಾಯಿ ಒಳಗೆ ದಿನ ಖರ್ಚು ಬರ್ದೇ ಬರ್ತೈತೆ.
ನೀವು ಬಡನಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದೀರಣ್ಣ?
ನಾವಿಲ್ಗ ನಲ್ವತ್ತು ವರ್ಷದ ಮೇಲಿಂದ ಬರ್ತಾ ಇದ್ದೀವಿ ಸ್ವಾಮಿ.
ಇಲ್ಲಿ ನೀವು ಕೊಂಡ್ಕೊಂತೀರಾ, ಮಾರ್ತೀರಲ್ಲ ಎರಡು?
ಕೊಂಡ್ಕೊಂಡು ಕಟ್ತೀವಿ, ತ- ಮಾರಾಟನು ಮಾಡ್ತೀವಿ, ತಗೊಂಡು ಸಾಕಾಣಿಕೆನು ಮಾಡ್ತೀವಿ.
ಈಗ ಹಸು ಏನನ್ನ ಕೇಳ್ತಾರ ಇದನ್ನ ಕೊಡಿ ಅಂತ?
ನಮ್ಮ ರೇಟಿಗೆ ಬಂದ್ರೆ ಕೊಡ್ತೀವಿ ಸ್ವಾಮಿ.
ಏನ್ ಕಟ್ತೀರಾ ಅಂದಾಜು ಇದಕ್ಕೆ?
ನಾವ್ ಇದಕ್ಕೆ ಎರಡು ಎರಡು ಕಾಲು ಲಕ್ಷ ಹೇಳ್ತಾ ಇದ್ದೀನಿ.
ಎರಡು ಕಾಸು ಹೇಳ್ತಾ ಇದ್ದೀರಾ.
ಎರಡು ಕಾಲು ಲಕ್ಷ ಹೇಳ್ತಾ ಇದ್ದೀನಿ.
ಯಾರು ಕೇಳಿದಾರ?
ಕೇಳಿದ್ರು, ಮಾಗಡಿ ಬಳಿ ಕೇಳಿದ್ರು, ಒಂದೂವರೆ ಕೇಳಿದ್ರು, ಒಂದು ಎಪ್ಪತ್ತು ಕೇಳಿದ್ರು, ಕೊಡ್ಲಿಲ್ಲ. ನಾನು ಎರಡು ಕಾ ಎರಡು ಕಾಲು ಹೇಳ್ತಾ ಇದ್ದೀನಿ. ಎರಡಕ್ಕೆ ಬಂದ್ರೆ ಬಿಡ್ತೀನಿ ಸ್ವಾಮಿ.
ಇತ್ತೀಚಿನ ಯುವ ಪೀಳಿಗೆ ಏನ್ ಹೇಳಕ್ ಬಯಸ್ತೀರಾ? ಯುವಕರಿಗೆ ಏನ್ ಹೇಳಕ್ ಬಯಸ್ತೀರಾ ಅಂತ?
ಏನಿಲ್ಲ ಸ್ವಾಮಿ, ಈಗ ಇಡೀ ದೇಶನೇ ಹೇಳಿದೆ ಹಳ್ಳಿಕಾರ್ ಉಳಿಸಿ ಹಳ್ಳಿಕಾರ್ ಬೆಳೆಸಿ ಅದರಿಂದ ಸಮೃದ್ಧಿ ಮಾಡಿ ಅಂತ ಹೇಳ್ಬಿಟ್ಟು ಇಡೀ ದೇಶನೇ ಹೇಳ್ದೆ. ಯಾಕಂದ್ರೆ ಇವೆಲ್ಲ ಈ ಸೀಮೆ ಹಸು ಅವು ಇವು ಬಂದು ಅವು ಮೇಲೆ ಜಾಸ್ತಿ ಪ್ರೀತಿ ಪಡ್ತಾರೆ. ಈಗ ಜನ ಹಾಲು ಕೊಡ್ತೈತೆ, ದುಡ್ಡು ಕೊಡ್ತೈತೆ ಬೆಳಗ್ಗೆ ಎದ್ರೆ ಅಂತಾನ ಇವನ್ನ ಕಮ್ಮಿ ಮಾಡ್ಬಿಟ್ರು. ಅದಕ್ಕೋಸ್ಕರನ ಎಲ್ಲೋದ್ರು ಕಮ್ಮಿನೇ, ನಾಟಿ ಹೋರಿ ನಾಟಿ ಹಸ ಕಮ್ಮಿನೇ, ಆ ಇವು ಸೀಮೆ ಹಸ ಜಾಸ್ತಿ ಆಗ್ಬಿಟ್ಟು ಅದರಿಂದನ ಹಳ್ಳಿಕಾರ್ ಉಳಿಸ್ಬೇಕು ಅಂತ ಬಿಟ್ಟು ಇದೆಲ್ಲ ಸಮೃದ್ಧಿ ಮಾಡ್ತಾ ಇದ್ದಾರೆ. ನಾವು ಅದು ನೋಡಿ ನಾವು ಮಾಡ್ತಾ ಇದ್ದೀವಿ.
ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ಅಂತ ಹೇಳ್ಬಿಟ್ಟು, ನಮ್ದು ಸಿಬೈನ್ಪಾಳ್ಯ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್, ಕಳ್ಳಂಬೆಳ್ಳ ಹೋಬ್ಳಿ. ನಾವು ಸುಮಾರು ಈಗ ನಮ್ ತಾತ ಅವ್ರು ಕಟ್ತಿದ್ರು, ಹಳ್ಳಿ ಕಾರ್ ಆಗ್ಲಿ ಅಮೃತ್ ಮಹಲ್ ಆಗ್ಲಿ ಬೀಜದೋರಿ ಕಟ್ತಾ ಇದ್ರು ಅವ್ರು. ಇವಾಗ ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷದಿಂದ ನಮ್ಮ ಅಪ್ಪವರು ಬಿತ್ತನೆವರಿ ಕಟ್ತಾವ್ರೆ ಹಳ್ಳಿ ಕಾರಲ್ಲಿ. ಈಗ ನಾವು ಈಗ ಚಾಲ್ತಿಲಿ ನಾವು ಈಗ ಹಳ್ಳಿ ಕಾರ್ ಮೇಲೆ ಜಾಸ್ತಿ ಪ್ರೇಮ ಜಾಸ್ತಿ ನಮ್ಗೆ ಅಂತ ಎಲ್ಲಾರ್ಗಿನ್ನ ಎಲ್ಲಾರ್ಗುನು ಹಳ್ಳಿ ಕಾರ್ ಮೇಲೆ ಪ್ರೇಮ ಜಾಸ್ತಿ. ಇವಾಗ ಒಂದ್ ಸಣ್ಣ ಹುಡ್ಗನ್ ಕೇಳಿದ್ರು ಹಳ್ಳಿ ಕಾರು ಎದೆ ಮೇಲೆ ಟಾಟಾ ಹಾಕ್ಸ್ಕೊಂಡವ್ರೆ, ಕೈ ಮೇಲೆ ಟಾಟಾ ಹಾಕ್ಸ್ಕೊಂಡವ್ರೆ ಹಳ್ಳಿ ಕಾರ್ ಅಂತ ಹೇಳಿ. ಒಂದು ಗಾಡಿ ಬೈಕ್ ಮೇಲೆ ಕೂಡ ಟಾಟಾ ಹಾಕ್ಸ್ಕೊಂಡವ್ರೆ ರೈತ ಅಂತ ಹೇಳ್ಬಿಟ್ಟು, ಹಳ್ಳಿ ಕಾರ್ ರೈತ ಅಂತ ಹೇಳಿ.
ಇದಕ್ಕೆ ಏನ್ ಕರಿತೀರ ಅದು ಪ್ರೀತಿಯಿಂದ?
ನಾವ್ ಇದು ಕದಂಬ ಅಂತ ಕರಿತೀವಿ. ಯಾಕಂದ್ರೆ ಇದು ದಾದೋರ್ ಗಾಂಭೀರ್ಯನೇ ಇದೆ, ವಿಷ್ಣುವರ್ಧನ್ ಸರ್ ಅವ್ರ ಗಾಂಭೀರ್ಯ ಇರೋದ್ರಿಂದ ನಾವು ಕದಂಬ ಅಂತ ಇಟ್ಟಿದೀವಿ. ಇದಕ್ಕೆ ಹೆಸರನ್ನ ನಾಮಕರಣ ಮಾಡಿದೀವಿ.
ಹಾ ಹಾ
ಅದಕ್ಕೋಸ್ಕರ ಇದು ಅದೇ ತರನೇ ಇದೆ ಫುಲ್ಲು.
ಅಲ್ಲ, ಇತ್ತೀಚಿನ ಯೂತ್ ಅಲ್ಲ, ಇತ್ತೀಚಿನ ಯುವಕರು ಮೊಬೈಲು ಅದು ಇದು ಅಂತ ಹೋದ್ರೆ ನೀವು ಹಳ್ಳಿ ಅಷ್ಟು
ನಾವೇನಂದ್ರೆ ನಾನು ಇವಾಗ ಗೌರ್ಮೆಂಟ್ ಎಂಪ್ಲಾಯ್ ಆದ್ರೂ ಕೂಡ ಇದ್ರ ಮೇಲೆ ಪ್ರೀತಿ ಜಾಸ್ತಿ.
ಹಾ ಹಾ
ಹಾ, ಗೌರ್ಮೆಂಟ್ ಎಂಪ್ಲಾಯ್ ನಾನು, ಇದ್ರ ಮೇಲೆ ಪ್ರೀತಿ ಜಾಸ್ತಿ. ಯಾಕಂದ್ರೆ ಮನೆಗ್ ಒಂದ್ ದನ ಇದ್ರೆ, ಈಗ ನಾವು ಎಲ್ಲಾದ್ರೂ ಒಂದ್ ಒಳ್ಳೆ ಓರಿ ಐತೆ ಅಂದ್ರೆ, ಈಗ ನಮ್ ತಾಲೂಕಲ್ಲಿ ಎಲ್ಲಾದ್ರೂ ಒಂದ್ ಒಳ್ಳೆ ಓರಿ ಇಂಥವ್ರು ಕಟ್ಕೊಂಡವ್ರೆ ಅಂದ್ರೆ ನಾವ್ ಅಲ್ಲಿಗೆ ಹೋಗಿ ನೋಡ್ತೀವಿ. ಏನು ಕೇಳ್ರಿ, ಕಟ್ಟಿರೋ ಮನೆ ಮನ್ಸು ತಡಿಯಲ್ಲ, ಹೋಗ್ ನೋಡ್ಲೇಬೇಕು. ಅದೆಷ್ಟ್ ನಾನ್ ಮನೆಗ್ ಬಂದ್ರು ಸಾಕು ಬೆಂಗಳೂರಿಂದ, ಇಂತ ನಮ್ ಫ್ರೆಂಡ್ ಫೋನ್ ಮಾಡ್ತಾರೆ, ಇಂಥ ಕಡೆ ಒಳ್ಳೆ ಓರಿ ತಂದವ್ರ ಮಗ ನಿನ್ಕಿನ ಒಳ್ಳೆ ಚೆನ್ನಾಗೈತೆ ಅಂತ ಹೇಳ್ಬಿಟ್ರೆ ನಾನು ಅಲ್ಲಿ ಹೋಗ್ ನಾನು ಅಲ್ಲಿ ಹೋಗ್ಬಿಡ್ತೀನಿ.
ಅಲ್ಲಿ ಹೋಗಿ ಭೇಟಿ ಮಾಡ್ತೀರಾ? ಹೋಗ್ತೀರಾ?
ಅವಾಗ್ಲೇ ಇಮಿಡಿಯೇಟ್ಲಿ ಹೋಗ್ತೀನಿ ಅಲ್ಲಿಗೆ.
ಹಾ ಹಾ
ಹೋಗ್ಬಿಟ್ಟು ನೋಡಿ ಒಂದ್ಸಲಿ ಮೈ ಸವರಿ ಅವ್ರಿಗೆ ನನ್ಗಿನ ಒಳ್ಳೇದೇನು ಕಟ್ಬೇಕು, ಜನಕ್ಕೆ ಮರಕ್ಕಿಂತ ಮರ ದೊಡ್ಡವು, ಕಟ್ಬೇಕು, ಬೆಳೆಸ್ಬೇಕು, ಸಾಕ್ಬೇಕು. ಕಟ್ಕೊಂಡಿದ್ ತಕ್ಕನಾಗೆ ಹುಲ್ಲಾಕ್ಬೇಕು, ಚೆನ್ನಾಗ್ ಸಾಕ್ಬೇಕು, ಅವಾಗ ಒಂದ್ ಹೆಸರು.
ನೀವು ಕೊಂಡ್ ನೀವೇನಾದ್ರು ಕೊಂಡ್ಕೊಳಕ್ ಹೋಗಿದ್ದೀರಾ ಎಲ್ಲಾದ್ರು?
ಹ್ಮ್, ನಾವ್ ತಗೊಂಡಿದ್ವಿ ಬೇಜಾನ್ ಕಡೆಗೆ ಈಗ ತಗೊಂಡಿದೀವಿ. ಈಗ ಏನಂದ್ರೆ ಈಗ ಬೀಜದೋರಿಲಿ ಫೇಮಸ್ ಆಗಿರೋದು ಅಂದ್ರೆ ಮಹಾರಾಷ್ಟ್ರ ಒಂದು, ಇನ್ನೊಂದು ತಮಿಳ್ನಾಡು. ಇವೆರಡು ಎರಡು ಕಡೆನೆ ಬೀಜದೋರಿಗೆ ಬೇಡಿಕೆ ಜಾಸ್ತಿ. ಯಾಕಂದ್ರೆ ಆ ಕಡೆನೆ ಜಾಸ್ತಿ ಅವ್ರು ಅಂದ್ರೆ ಸ್ವಲ್ಪ ಗುಂಡಿಗೆ ಜಾಸ್ತಿ ಅವ್ರಿಗೆ ಬೀಜದೋರಿ ಕಟ್ಟೋರು ಅವರು ತಮಿಳ್ನಾಡು, ಮಹಾರಾಷ್ಟ್ರ. ಬಟ್ ಏನಂದ್ರೆ ನಾವೂನು ಅಂದ್ರೆ ಕಟ್ಕೊಂಡ್ ಬಂದಿದೀವಲ್ವಾ ನಮ್ ತಾತವ್ರ ಕಾಲದಿಂದ, ನಾವು ಕಟ್ಬೇಕು.
ಏನಂದ್ರೆ ಕದಂ ಅಂತ ರೆಸ್ಪಾನ್ಸ್ ಮಾಡುತ್ತಾ?
ಹಾ, ರೆಸ್ಪಾನ್ಸ್ ಮಾಡುತ್ತೆ ಮಾಡುತ್ತೆ ಮಾಡುತ್ತೆ.
ಮಾಡುತ್ತೆ. ಏ, ಯಾವ ರೀತಿ ಮಾಡುತ್ತೆ?
ಸುಮಾರು ಆಲೆ ಒಂದ್ ಎರಡ್ ತಿಂಗಳಿಂದ ನನ್ ನನ್ ತಗೈತಿದು ಕದಂಬ ಅಂತಂದ್ರೆ ರಿಯಾಕ್ಟ್ ಮಾಡುತ್ತೆ. ಏ ಕದಂಬ ಅಂದ್ರೆ ಸುಮ್ನಾಗುತ್ತೆ. ಸ್ವಲ್ಪ ಆರ್ಭಟ ಜಾಸ್ತಿ ಇದು, ಅಂದ್ರೆ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಲ್ಲ ಆತರ.
ನೀವು ಅಭಿಮಾನಿ ಏನು ಸರ್?
ಅಭಿಮಾನಿ ಅಭಿಮಾನಿ ನಾವು ದೊಡ್ಡ ಅಭಿಮಾನಿ, ಅವ್ರ ಅಭಿಮಾನಿ. ಹಂಗಾಗಿ ಇದಕ್ಕೂ ಅದನ್ನೇ ಹೆಸರಿಟ್ಟು ಬಿಟ್ಟಿದ್ವಿ. ಇನ್ನೊಂದಿತ್ತು ಮೊನ್ನೆ ಮಯೂರ ಅಂತ ಹೇಳಿ, ಅದನ್ನ ಮಾರಿದ್ವು. ಅದ ಹೋಗಿದ್ಮೇಲೆ ಇದೊಂದೇ ಇದೆ ಮನೆಗೆ.
ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಯೂತ್ಸ್ ಏನ್ ಹೇಳ್ತೀರಿ?
ಯೂತ್ಸ್ಗೆ ಏನಿಲ್ಲ, ಯೂತ್ಸಿಗೆ ನಾನು ಇದೊಂದೇ ಮೀಡಿಯಾದಾಗಲ್ಲ, ಬೇಜಾನ್ ಮೀಡಿಯಾದಾಗ ಹೇಳಿದೀನಿ. ಯೂತ್ಸ್ಗೆ ಹಳ್ಳಿಕಾರ್ನ ಉಳಿಸಿ, ಹಳ್ಳಿಕಾರ್ನ ಬೆಳೆಸಿ. ಏನಂದ್ರೆ ಮನೆಗೊಂದ್ ದನ ಇರ್ಬೇಕು, ಊರ್ಗೊಂದ್ ಮರ ಇರ್ಬೇಕು ಅಂತ ಹೇಳ್ತಾರೆ, ಸರಿನಾ? ಆತರ ದನ ಇದ್ದವ್ರ ಮನೆ ಕೆಡಲ್ಲ, ಸರಿನಾ? ಅದನ್ನ ಹೇಳ್ತೀನಿ ನಾನು. ಯಾಕಂದ್ರೆ ಈ ದ- ದನ ಇದ್ದಷ್ಟು ಈಗ ಒಂದ್ ಕಾಯಿಲೆ ಬರುತ್ತೆ, ಬಿ ಪಿ, ಶುಗರ್ ಈಗ ಅತಿ ಹೆಚ್ಚಾಗಿ ಬರ್ತಿದೆ. ಈಗ ಮೂವತ್ತು ವರ್ಷ ನಲ್ವತ್ತು ವರ್ಷಕ್ಕೆಲ್ಲ ಬಿ ಪಿ ಶುಗರ್ ಬರ್ತಾ ಇದೆ. ಕೆಲವು ಯೂತ್ಸ್ಗೆ ಬರ್ತಾ ಐತೆ, ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಬರ್ತಾ ಐತೆ. ಅವರು ಡೈಲಿನ ಈಗ ಒಂದ್ ಹಸ ಆಗ್ಲಿ ಒಂದ್ ದನ ಆಗ್ಲಿ ಗಂಜ್ಲ ಬೀಳೋದು, ಸರಿನಾ? ಗಂಜ್ಲ ಮುಟ್ಟಿ ಸಗಣಿ ಎತ್ತಾಕಿ ದಿನ ದಿನ ಒಂದ್ ದಿವ್ಸಕ್ಕೆ ಎರಡ್ ಟೈಮ್ ಮಾಡಿದ್ರೆ ಆಟೋಮೆಟಿಕ್ ನಿನ್ ಬಿ ಪಿ ಇರೋದು ಕಂಟ್ರೋಲ್ ಬರುತ್ತೆ, ಶುಗರ್ ಇರೋದು ಶುಗರ್ ಇರೋದನ್ನು ಇಮಿಡಿಯೇಟ್ಲಿ ಕಂಟ್ರೋಲ್ ಆಗ್ಬಿಡುತ್ತೆ. ಅದು ದನಿಂದು ಒಂದು ವೈಶಿಷ್ಟ್ಯತೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಏನಿಲ್ಲ, ಹಳ್ಳಿಕಾರನ ಉಳಿಸಿ, ಹಳ್ಳಿಕಾರನ ಬೆಳೆಸಿ. ಜೈ ಹಳ್ಳಿಕಾರ್.